Day to you, Preetham.
ಎಲ್ಲಿ ಮೂಳೆ ನಂಗೆ?
ಸ್ಕೂಲಿಂದ ಬಂದ ಇಲ್ಲೇ.
Hello, ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತಿನ ವ್ಲಾಗಲ್ಲಿ ನನ್ನ friend ಮಗನ ಬರ್ಡೇನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಇದೆ. ವಿಡಿಯೋ ಕೊನೆವರೆಗೂ ನೋಡಿ. ನಾನು ದಾನ್ವಿ ದಕ್ಷ ಹೊರಟಿದ್ವಿ. ಅವರು ಮಿನಿ ಥಿಯೇಟರಲ್ಲಿ ಬರ್ಡೇ ಪಾರ್ಟಿನ ಇಟ್ಕೊಂಡಿದ್ರು. ಸಂಜೆ ಸಂಜೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಹಾಗಾಗಿ ನಾನು ದಾನ್ವಿ ದಕ್ಷ ಮೂರು ಜನನೂ ಹೊರಟ್ವಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಬರ್ಡೇ ಬಾಯ್ ಹೆಸರು ಪ್ರೀತಮ್ ಅಂತ. ಒಳಗೆ ಎಂಟರ್ ಆಗ್ತಿದ್ದಂಗೆ ಫುಲ್ಲು ಮಕ್ಕಳಿದ್ರು. ಅಲ್ಲೊಂದು ಪುಟ್ಟ ಪಾಪು ಇತ್ತು, ಸೇಮ್ ಡಾಲ್ ಥರನೇ ಇತ್ತು. ನಾನು ಪಾಪು ಹಿಡ್ಕೊಂಡು ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡಿದ್ದೆ. ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇದು ಮಿನಿ ಥಿಯೇಟರು. ಇಲ್ಲಿ ಮೂರು ರೂಮ್ಸ್ ಇತ್ತು. ಈ ರೂಮ್ ಇವ್ರು ತೊಗೊಂಡಿದ್ರು, ಚೆನ್ನಾಗಿತ್ತು. ಮಕ್ಕಳ ಜೊತೆ ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಮಕ್ಕಳು ಇದ್ಬಿಟ್ರಂತೂ ತುಂಬ ಹೊತ್ತು ಆ ಮಕ್ಳ ಜೊತೆ ಆಟ ಆಡಿಕೊಂಡು ನಗಾಡಿಕೊಂಡು ಆ ಮಕ್ಕಳಲ್ಲಿ ಮಕ್ಕಳಾಗಿ ಹೋಗ್ಬಿಡ್ತೀವಿ. ಆಮೇಲೆ ಎಲ್ಲ ಬಂದಮೇಲೆ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಆಯಿತು.
Happy birthday to you, happy birthday to. ಮಕ್ಕಳ ಹೇಳ್ರ ಜೋರಾಗೆ. Day to you Preetham, happy birthday to you.
Danvi Daksha, ಆಮೇಲೆ the Danvi Dakshan friends Sujay, Disha ಎಲ್ಲರೂ ಸಹ ಸೇರಿಕೊಂಡು ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಆಮೇಲೆ ಕೇಕ್ ತಿನ್ಕೊಂಡು ಒಂದು ಸ್ವಲ್ಪ ಡಾನ್ಸ್ ಎಲ್ಲನೂ ಮಾಡಿದ್ವಿ. ಬರ್ಡೇ ಪಾರ್ಟಿ ಅಂದಮೇಲೆ ಸ್ವಲ್ಪ ಡಾನ್ಸ್ ಇದ್ದರೆ ಖುಷಿ ಆಗುತ್ತೆ ಅಲ್ವಾ.
ಆ ಪಾಪುನ ಬಿಟ್ಟು ಇರೋಕ್ಕೆ ಆಗ್ತಾ ಇರಲಿಲ್ಲ ನನಗಂತೂ. ಮತ್ತು ಎಷ್ಟು ಸೈಲೆಂಟು, ಎಷ್ಟು ಮುದ್ದು ಅಂದರೆ ಹೆಂಗೆ ಆಟ ಆಡ್ಸಿದ್ರು ಆಟ ಆಡ್ತಾಯಿತ್ತು. ಆ ಪಾಪು ಜೊತೆ ನಾನು ಡ್ಯಾನ್ಸ್ ಮಾಡಿಕೊಂಡು ಪಾಪುನ ಎತ್ಕೊಂಡಿದ್ದೆ. ಆಮೇಲೆ ಬರ್ಡೇ ಬಾಯ್ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ನೆಕ್ಸ್ಟ್ ಬರ್ಡೇ ಬಾಯ್ ಡ್ಯಾನ್ಸ್ ಮೂಡಲ್ಲಿದ್ದರು. ಆಮೇಲೆ ಡ್ಯಾನ್ಸ್ ಎಲ್ಲ ಆಯಿತು. ನಾವು ಕೊನೆಗೆ ಅವನ ಜೊತೆ ಸೇರ್ಕೊಂಡು ಡ್ಯಾನ್ಸ್ ನಾವು ಸಹ ಮಾಡಿದ್ವಿ. ಇಲ್ಲಿ ಸಾಂಗ್ಸ್ ಸಾಂಗ್ ಹಾಕಿಲ್ಲ ನಾನು, ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತಂದ್ಬಿಟ್ಟು. ಬರ್ತ್ಡೇ ಪಾರ್ಟಿ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಆಲ್ರೆಡಿ ಏಳುವರೆ ಎಂಟು ಗಂಟೆ ಆಗಿತ್ತು ಅನ್ಕೋತೀವಿ. ಎಲ್ಲ ಕೇಕ್ ತಿನ್ಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ಸ್ವಲ್ಪ ಮಾತಾಡಿಕೊಂಡು, ನಗಾಡಿಕೊಂಡು ಆಮೇಲೆ ಎಲ್ಲರೂ ಮನೆ ಕಡೆ ಹೊರಟ್ವಿ. ಅವತ್ತು ಗುರುವಾರ ಆಗಿರೋದ್ರಿಂದ ನಾನು ಗುರುವಾರ ಪ್ರತಿ ಗುರುವಾರ ನಾನು ನನ್ನ ಆರಾಧ್ಯ ದೈವ ಸಾಯಿ ಮಂದಿರಕ್ಕೆ, ಸಾಯಿಬಾಬಾ ಮಂದಿರಕ್ಕೆ ಹೋಗೇ ಹೋಗ್ತೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಒಬ್ಬೊಬ್ಬ ದೇವರು ಅಂದರೆ ಅಂದರೆ ಪವಾಡ ಪುರುಷ, ನನ್ನ ನಾನು ನಂಬಿದ ದೈವ ನನ್ನ ಕೈ ಬಿಡಲ್ಲ ಅಂತಾರೆ ಅಲ್ಲ, ಹಾಗೆಯೇ ನನಗೆ ಸಾಯಿಬಾಬಾ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಸ್ಪೆಷಲ್. ಅಂದರೆ ಅವರು ನಾವು ಕೇಳಿರೋದನ್ನ ಏನೂ ಇಲ್ಲ ಅಂತಂದಿಲ್ಲ, ಯಾವ್ದಾದ್ರು ಒಂದು ರೂಪದಲ್ಲಿ ನನಗೆ ನಾನು ಕೇಳಿರೋ ಆಸೆಗಳನ್ನಾಗಲಿ ಏನೇ ಆಗಲಿ ಈಡೇರಿಸಿದ್ದಾರೆ. ಹಾಗಾಗಿ ಪ್ರತಿ ಗುರುವಾರ ನಾನು ಸಾಯಿ ಮಂದಿರಕ್ಕೆ ಹೋಗ್ತೀನಿ. ಕೆಲವೊಂದು ಸಮಯದಲ್ಲಿ ಆಗೋದಿಲ್ಲ, ಆವಾಗ ಹೋಗೋಕ್ಕಾಗಲ್ಲ. ಆದರೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಹೋಗಿ ಸಾಯಿಬಾಬಾ ಅವರ ದರ್ಶನ ಮಾಡಿ, ಇಲ್ಲಿ ಸಾಯಿಬಾಬಾ ಒಬ್ಬರೇ ಅಲ್ಲ, ಗುರು ದತ್ತಾತ್ರೇಯನೂ ಇದ್ದಾರೆ, ಹಾಗೆ ಗಣಪತಿನೂ ಇದ್ದಾರೆ, ಹಾಗೆ ಸೂರ್ಯ ದೇವರು ಸಹ ಇದ್ದಾರೆ ಇಲ್ಲಿ ಈ ಮಂದಿರದಲ್ಲಿ.
ಸೂರ್ಯ ದೇವರು ಸಹ ಇಲ್ಲಿದ್ದಾರೆ. ಇವ್ರಿಗೆ ನಮಸ್ಕಾರ ಮಾಡಿ, ಬಾಬಾರಿಗೆ ನಮಸ್ಕಾರ ಮಾಡಿ, ಅಲ್ಲಿ ಸ್ವಲ್ಪ ಪ್ರಸಾದ ತಿಂದು ಆಮೇಲೆ ಮನೆ ಕಡೆ ಹೊರಟೆ ನಾನು. ಇದು ಬೆಳಗ್ಗೆ, ಮಾರನೇ ದಿನ ಬೆಳಗ್ಗೆ ಬೇಗ ಎಬ್ಬಿಸಿ ಮಕ್ಕಳನ್ನು ಅಕ್ಕನ ಮನೆಗೆ ಹೋಗಬೇಕಿತ್ತು. ಎದ್ದೊಳ್ತಾ ಇರಲಿಲ್ಲ. ಎದ್ದೊಳಿ ಎದ್ದೊಳಿ ಬೇಗ ಹೋಗೋಣ ಅಂತಂದ್ಬಿಟ್ಟು ಊರಿಂದ ಅಪ್ಪ ಅಮ್ಮ ಬಂದಿದ್ದರು ಅಕ್ಕನ ಮನೆಗೆ. ಹಾಗಾಗಿ ಇವರಿಬ್ಬರೂ ಕರ್ಕೊಂಡು ಹೊರಡೋಣ ಅಂತಂದರೆ ದಾನ್ವಿ ದಕ್ಷ ಎದ್ದೊಳಕ್ಕೆ ರೆಡಿ ಇರಲಿಲ್ಲ. ಹೇಗೋ ಸರ್ಕಸ್ ಮಾಡಿ ಅಕ್ಕನ ನಂತರ ಕರ್ಕೊಂಡು ಹೊರಟೆ, ಬೇಗ ಹೋಗೋಣ ಅಂತಂದ್ಬಿಟ್ಟು. ಹೋ ಅಪ್ಪ ಅಮ್ಮ ಬಂದಿರೋದ್ರಿಂದ ಅಕ್ಕ ಮನೆ ಹತ್ರ ನಾನ್ ವೆಜ್ಜು ಅಷ್ಟು ಸಿಗಲ್ಲ, ತುಂಬ ಸ್ವಲ್ಪ ದೂರ ಹೋಗಬೇಕಿತ್ತು. ಹಾಗಾಗಿ ಹೊರಟ್ವಿ. ಹೊರ ಹೋಗ್ತಾ ಹಂಗೆ ನಾನು ಮಟನ್ ತೊಗೊಂಡೆ. ವೆಜಿಟೇರಿಯನ್ಸ್ಗೆ ಸಾರಿ ಅಂತ ಹೇಳ್ತಾ ಮಟನ್ ತಗೊಂಡು ಹಾಗೆ ಫಿಶ್ ತೊಗೊಂಡು ನಾನು ಹೊರಟೆ ಅಕ್ಕನ ಮನೆ ಕಡೆ. ಹಾಗೆ ತುಂಬ ಬಿಸಿಲಿತ್ತು ಅಂತ ಅಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ಸಹ ತೊಗೊಂಡೆ. ಅವತ್ತು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಹೋದ ತಕ್ಷಣ ಕಲ್ಲಂಗಡಿ ಹಣ್ಣು ತಿಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಕ್ಕನ ಮನೆ ತಲುಪಿದ್ವಿ. ನಾನು ಇನ್ನೊಂದು ವ್ಲಾಗಲ್ಲಿ ನಮ್ಮ ಅಕ್ಕನ ಮನೆದು ಹೋಮ್ ಟೂರ್ ಮಾಡ್ತೀನಿ. ಆಮೇಲೆ ಅಕ್ಕನ ಮನೆ ಹೆಸರು ಬಂದು ತುಂಬ ಬ್ಯೂಟಿಫುಲ್ಲಾಗಿದೆ. ನಾನು ಅದನ್ನು ಸಹ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ಅಪ್ಪ ಅಮ್ಮ ಬಂದಿದ್ದರು. ಅಪ್ಪ ಅಮ್ಮ ಅಮ್ಮ ಕಾಳನ್ನ ಹಿಚುಕ್ತಾಯಿದ್ರು, ಅವರೆಕಾಳನ್ನ. ದಾನ್ವಿಗೂ ಹೊಟ್ಟೆ ಹಸ್ಬಿಟ್ಟಿತ್ತು. ಬಂದ ತಕ್ಷಣ ಹಣ್ಣು ಕಟ್ ಮಾಡ್ಕೊಂಡು ತಿಂತಾಯಿದ್ಲು. ದಕ್ಷ ಇದು ಅಮ್ಮಂದು ಏನಿದು ಅಮ್ಮಂದು ಆಕ್ಯುಪಂಕ್ಚರ್ ಅಂತ ಇದು. ಇದು ಎಕ್ಸಸೈಸ್ ಮಾಡೋದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದನ್ನ ಹಿಡ್ಕೊಂಡು ಆಟ ಆಡ್ತಾ ಇದ್ದ.
ಪ್ಯಾಂಟ್ ಬಿಚ್ಚಿಬಿಟ್ಟು ಕುತ್ಕೋ ಕುತ್ಕೋ.
ದಾನ್ವಿನೂ ಬಂದು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ, ಆಕ್ಯುಪಂಚರ್ ಆಗತ್ತೆ.
ಕಾಲ್ ಮಸಾಜ್ ಮಾಡೋದಿದು.
ಆಕ್ಯುಪಂಚರ್.
ಬೇಡ, ಕುತ್ಕೋ. ಬೇಡ, ಕುತ್ಕೋ. ಬೇಡ.
ಇಬ್ಬರು ಆಟಾಡ್ತಾಯಿದ್ರು. ಅಷ್ಟರಲ್ಲಿ ಬೇಗ ಊಟ ಎಲ್ಲ ಆಯಿತು. ಊಟ ಮಾಡ್ತಾಯಿದ್ವಿ ನಾನು ಅಪ್ಪ. ಬೇಗ ಊಟ ಮಾಡಿ ಮತ್ತು ಸಂಜೆ ನಾನು ಮನೆಗೆ ವಾಪಸ್ ಬರಬೇಕಿತ್ತು. ನಾನು ಅಪ್ಪ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ.
ಅಷ್ಟರಲ್ಲಿ ಸಂಜೆ ಮೂರುವರೆ ನಮ್ಮ ಅಕ್ಕನ ಮಗ ಚಿರು ಮನೆಗೆ ವಾಪಸ್ ಬಂದ. ಅವನು ಫುಲ್ ಖುಷಿ ಆಗ್ಬಿಟ್ಟ. ಓ ಮಮ್ಮಿ ಬಂದ್ಬಿಟ್ಟಿದ್ದಾರೆ, ಅಕ್ಕ ದಾ ದಕ್ಷ ಬಂದ್ಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ಫುಲ್ ಖುಷೀಲಿ ಮುಖ ಮುಖ ನೋಡ್ತಾ ಇದ್ದ. ಸಂಜೆ ಮೂರುವರೆ ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ನಮ್ಮ ಅಕ್ಕವ್ರ ಮನೆ ಹತ್ರ ತುಂಬ ಮರಗಳಿದೆ. ನಾವು ಊಟ ಮಾಡಿದವರು ಸ್ವಲ್ಪ ಹೊತ್ತು ಕೆಳಗೆ ಕೂರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಮ್ಮ ದಕ್ಷ ಒಂದು ಹತ್ರ ಕೂತಿದ್ರು. ತುಂಬ ಚೆನ್ನಾಗಿ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ನಾವು ನಾವೆಲ್ಲ ಕೆಳಗೆ ಕೂತ್ಕೊಂಡಿದ್ವಿ. ಅಕ್ಕನ ಮನೆ ಹತ್ರ ಮಕ್ಕಳು ಆಟ ಆಡ್ತಾಯಿದ್ರು, ಚಿರು ಮತ್ತು ಚಿರು ಫ್ರೆಂಡು. ನಾನು, ಅಕ್ಕ, ದಾನ್ವಿ ಎಲ್ಲ ಸೇರಿಕೊಂಡು ಹಿಚ್ ಹಿಚ್ಕಿದ ಅವರೆಕಾಳು ಸಾಂಬಾರು ಮಾಡಬೇಕಿತ್ತು ನಾಳೆ, ಹಾಗಾಗಿ ಕಾಳನ್ನ ಹಿಚಕ್ತಾ ಇದ್ವಿ. ಅಕ್ಕ ಅಂತಂದರೆ ಅಮ್ಮನ ಎರಡನೇ ರೂಪ ಅಂತಲೇ ಹೇಳ್ತಾರೆ. ನನ್ನ ಜೀವನದಲ್ಲಿ ಅದು ನೂರಕ್ಕೆ ನೂರು ಸತ್ಯ. ನನಗೆ ಮೂರು ಜನ ಅಕ್ಕಂದಿರಿದ್ದಾರೆ, ಮೂರು ಜನ ಸಹ ಅಕ್ಕ ಅಮ್ಮ ಎರಡೂ ಆಗಿದ್ದಾರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೂ ಅಕ್ಕ ಇದ್ದರೆ ನಿಮಗೂ ಹೀಗೆ ಅನಿಸಿದೆಯಾ? ಕಮೆಂಟ್ ಮಾಡಿ. ನಾವು ಅಕ್ಕ ತಂಗಿರು ಅಮ್ಮನ ಮನೆ ಆಗಲಿ, ಇಲ್ಲ ಅಕ್ಕ ತಂಗಿ ಮನೆಗೆ ಬಂದಾಗ, ಇಲ್ಲ ತಂಗಿ ಅಕ್ಕನ ಮನೆಗೆ ಹೋದಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತೀವಿ. ಹೊತ್ತು ಹೋಗೋದೇ ಗೊತ್ತಾಗಲ್ಲ. ಓ ಟೈಮೇ ಆಗೋಯ್ತಲ್ಲ ಅಕ್ಕ ಅಂತ ನಾನು ಅಂತ ಇದ್ದೆ. ಬೇಗ ಟೈಮ್ ಆಗೋಯ್ತು ಅಂತ ಅಂದ್ಬಿಟ್ಟು ಅಕ್ಕನೂ ಅಂತ ಇದ್ಲು. ಅಕ್ಕ ತಂಗಿ ಅಕ್ಕ ತಂಗಿಯರ ಬಾಂಧವ್ಯ ಅಂದರೆ ಹಾಗೇನೆ ಅಲ್ವಾ? ಅಮ್ಮನ ಮನೇಲಿದ್ದಾಗ ಯಾವಾಗಲೂ ಕಿತ್ತಾಡ್ತಾ ಇರ್ತೀವಿ. ಮದುವೆ ಆದಾಗ ಅವರು ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಆವಾಗ ಗೊತ್ತಾಗುತ್ತೆ. ಏಳು ಗಂಟೆ ಆಗಿತ್ತು. ನಾನು ನಮ್ಮ ಮನೆಗೆ ಹೊರಡೋ ಟೈಮ್ ಬಂದಿತ್ತು. ಅಪ್ಪ ಅಮ್ಮ ನಮ್ಮನ್ನ ಕ ಅಮ್ಮಂಗೆ ಕೆಳಗೆ ಇಳಿಯೋಕ್ಕಾಗಲಿಲ್ಲ, ಹಾಗಾಗಿ ಮೇಲೆ ನಿಂತಿದ್ರು. ಅಪ್ಪ ಕೆಳಗೆ ಬಂದು ಹುಷಾರಾಗಿ ಹೋಗ್ಬಿಟ್ಟು ಬಾ ಅಂತ ಹೇಳ್ತಾಯಿದ್ರು. ಅಪ್ಪ ನಾಳೆ ನಾನು ನಿಮ್ಮ ಮನೆಗೆ ಬರ್ತೀನಿ, ಇವತ್ತು ಹೋಗು ಅಂತ ಹೇಳಿದ್ರು. ಅಪ್ಪನ ಜೊತೆ ಮಾತಾಡಿಕೊಂಡು ನಾವು ಒಂದು ಮನೆ ಕಡೆ ಹೊರಟೆ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.